ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ನಾನು ಸೂಪರಾಗಿದ್ದೀನಿ ನೋಡ್ರಿ. ಇವತ್ತೊಂದು ಒಳ್ಳೆ ಟಾಪಿಕ್ ತಗೊಂಡು ಬಂದಿದ್ದೀನಿ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟನೋ ಶೇರ್, ಲೈಕ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ ಅಂತ ಹೇಳ್ತಾ ಬರ್ರಿ ಇವಾಗ ವಿಡಿಯೋನ ಚಾಲು ಮಾಡೋಣಂತ, ಹೇಗೆ ಬರ್ತದಂತ ನೋಡೋಣಂತ. ನೋಡ್ರಿ, ಇದು ಗೊತ್ತಾಗಿರ್ಬೋದು ಕೆಲವೊಂದಿಷ್ಟು ಜನಗಳಿಗೆ. ಇದು ಘಟ್ನೂರ್ ಅನ್ನುವಂತಹ ಗ್ರಾಮದಲ್ಲಿ ಶ್ರದ್ಧಾನಂದ ಅಂದರೆ ಸಾರಿ ಪೂರ್ಣಾನಂದ ಅಪ್ಪಾಜಿಯವರ ಆಶ್ರಮ ಇದು. ನೋಡ್ರಿ, ಇದು ಪೂರ್ಣಾನಂದ ಅಪ್ಪಾಜಿಯವರ ಆಶ್ರಮ. ಫುಲ್ ಗುಡ್ಡಿದೆ, ಗುಡ್ಡದೊಳಗೆ ಆಶ್ರಮ ಕಟ್ಟಿದ್ದಾರೆ ನೋಡ್ರಿ. ಮೂರು ಕೊಲೆ ಇದಾವೆ, ಭಾರಿ ಮಸ್ತ್ ಐತ್ರಿ ನೋಡ್ರಿ ಮಾಡ್ಕೊಂಡು ತಿನ್ನಲಿಕ್ಕೆ. ನೋಡ್ರಿ, ಇಲ್ಲೇ ಟಾಯ್ಲೆಟು ಬಾತ್ರೂಮ್ ಕಟ್ಟಿದ್ದಾರೆ. ರೋಡ್ಗೆ ಹೆಚ್ಚಿನ ಐತ್ರಿ, ಯಾವುದಕ್ಕೆ ಕೇಳಂಗಿಲ್ಲ. ಅಂದರೆ ಪ್ರತಿಯೊಂದು ಬಸ್ಸು ಹುಬ್ಳಿ, ಧಾರವಾಡ, ಇದು ಬೆಂಗಳೂರು, ಮಂಗಳೂರು ಹೋಗಬೇಕಾದ್ರೆ ಮಠದ ಮುಂದೆನೇ ಹಾದು ಹೋಗ್ತಾವೆ. ಬಟ್ ಬಸ್ ಮಾತ್ರ ತರಬೋ ರೂಲ್ಸ್ ಇಲ್ಲ, ತರಬಂಗಿಲ್ಲ. ಸಣ್ಣ ಸಣ್ಣ ಅಂದರೆ ಸಿಟಿ ಬಸ್ ತರಬಹುದು, ಎಕ್ಸ್ಪ್ರೆಸ್ ಬಸ್ ತರಬೋ ಹಾಗಿಲ್ಲ, ತರಬಂಗಿಲ್ಲ. ನೋಡ್ರಿ, ಇದು ಘಟ್ನೂರದ ಪೂರ್ಣಾನಂದರ ಮಠ ನೋಡ್ರಿ. ಇದು ನಾಳೆ ಕಾರ್ಯಕ್ರಮ ಅದ. 25, 24, 25 2 ದಿನ ಕಾರ್ಯಕ್ರಮ ಅದ. ಏಪ್ರಿಲ್ 24, 25 2 ದಿನ ಕಾರ್ಯಕ್ರಮ ಅದ. ಇನ್ನೂ ಏನು ಯಾರೂ ಬಂದಿಲ್ಲ. ಪೆಂಡಲ್ ಹಾಕಲಿಕ್ಕೆ ಕೆಬ್ಬಣವನ್ನು ನಿಂದ್ರಿಸಿ ಹೋಗಿದಾರ ನೋಡ್ರಿ. ಇಲ್ಲೆಲ್ಲ ಸುತ್ತೆಲ್ಲ ಮಾವಿನ ಗಿಡ, ತೆಂಗಿನ ಗಿಡಗಳದಾವ. ಆದರೆ ಎಲ್ಲ ಮಂಗ್ಯಗಳು ನಾಶ ಮಾಡಿದಾವ. ಮಂಗ್ಯಗಳು ಅಂದರೆ ಮೊಸು ಅಂತೀರಲ್ಲ, ಮೊಸು ಅನ್ಬೋದು, ಮಂಗ್ಯ ಅನ್ಬೋದು. ನೋಡ್ರಿ, ಇಲ್ಲೆಲ್ಲ ನಾಶ ಮಾಡಿದ ನೋಡ್ರಿ. ಬಹಳ ಅದ್ಭುತವಾದ ಮಠ. ಹೆಂಗಪ್ಪ ಈಗಿನ ಮಠಗಳಂದ್ರೆ ಒಬ್ಬರೂ ಇಲ್ಲ ಮಠದೊಳಗೆ. ಪೂಜ್ಯ ಮಠದ ಅಪ್ಪಾಜಿಯವರು, ನಾವು ಒಂದಿಬ್ಬರ ಹೆಣ್ಮಕ್ಳು ಮಾತಾಜಿಯವರು ಬಂದೀವಿ. ಇನ್ನೊಬ್ಬರು ಅಪ್ಪಾಜಿ ಶಿವಾನಂದ ಅಪ್ಪಾಜಿ ಅಂತ ಮಠದ ಅಪ್ಪಾಜಿಯವರು, ಯಾವ ಇನ್ನೊಬ್ಬರು ಅದಾರ ಶಿವ ಮಾಡೋರು, ಅವರು ಶಿವಾನಂದ್ರ ಹೆಸರು, ಅವ್ರ ಹೆಸರು ಶಿವಾನಂದ್ರ, ಅವ್ರು ಶಿವ ಮಾಡ್ತಾರೆ ನೋಡ್ರಿ. ಈಗಿನ ಕಲಿಯುಗದಾಗ ಹೆಂಗಾಗೈತಪ್ಪ ಅಂತಂದ್ರೆ ಮಠದೊಳಗೆ ನಾವೇ ಕೆಲಸ ಮಾಡೋದು, ನಾವೇ ಜಾತ್ರೆ ಮಾಡೋದು, ನಾವೇ ಎಲ್ಲ ನಾವೇ ಮಾಡೋದು. ಹೆಂಗೆ ನಿಮಗೆ ತಿಳಿಯೋ ಹಂಗೆ ಹೇಳ್ಬೇಕಂದ್ರೆ, ನಾವು ಬಾಸಿಂಗ್ನೂ ಕೂಡ ನಾವೇ ಕಟ್ಕೊಳ್ಳೋದು, ಅಕ್ಕಿ ಕಾಳು ಕೂಡ ನಾವೇ ಒಕ್ಕೊಳ್ಳೋದು, ಅಡುಗೆನೂ ನಾವೇ ಮಾಡೋದು, ಹೊಳ್ಳಿ ಊಟನೂ ನಾವೇ ಮಾಡೋದು. ಹಾಗಾಗಿದೆ ನೋಡ್ರಿ ಪರಿಸ್ಥಿತಿ. ಊದ್ಸೋರು ನಾವು, ಬಾರ್ಸೋರು ನಾವು, ಒಳ್ಳೆ ಕುಣಿಯೋರು ನಾವು, ಶೃಂಗಾರ ಆಗೋರು ನಾವು, ಬಂಗಾರ ಆಗೋರು ನಾವು. ಅಂಥ ಪರಿಸ್ಥಿತಿ ನೋಡ್ರಿ ಈಗಿನ ಮಠದ ಪರಿಸ್ಥಿತಿ. ಒಬ್ಬರೂ ಇಲ್ಲ, ಕಡೆ ದಿನ ಮಾತ್ರ ಬರ್ತಾರೆ ಪ್ರಸಾದ ಮಾಡಲಿಕ್ಕೆ. ಬರಲಿ, ಅಷ್ಟಾದರೂ ಬರ್ತಾರಲ್ವ, ಸಾಕು. ನೋಡ್ರಿ ಇಷ್ಟೆಲ್ಲ ಗಿಡ. ಹಾಂ,
ನೀರ್ ಬಂದ್ ಮಾಡಿದ್ರ ಬಂದ್ ಮಾಡಿದ್ರನಪ್ಪ.
ಮತ್ತೆ ಚಾಲು ಮಾಡ್ತಾರೆ.
ನಿಂದ ಆತ ವಿಡಿಯೋ ಮಾಡುದು.
ಹ್ಞೂ, ಆತು, ಹಾಯ್ ಹೇಳು.
ಹಾಯ್, ಬಾಯ್ ಬಾಯ್, ಟಾಟಾ.
ಹಂಗೆ ಹೇಳುದು. ಬರ್ರಿ ನಮ್ಮ ಮಠಕ್ಕೆ, ಪೂರ್ಣಾನಂದ್ರ ಮಠಕ್ಕೆ ಜಾತ್ರೆಗೆ 24, 25 ಅಂತ ಹೇಳ್ಬೇಕು. ಬಾಯ್ ಟಾಟಾ ಆತು.
ಬಾಯ್ ಟಾಟಾ. ಇವತ್ತಿನ್ನ ಕಾರ್ಯಕ್ರಮ ಸ್ಟಾರ್ಟ್ ಆಗಿಲ್ರಿ, ನಾಳೆ ಸ್ಟಾರ್ಟ್ ಆಕತಿ.
ಹ್ಞೂ ಹ್ಞೂ
ಯಾರು ಬರುವವ್ರು ಇದ್ರ ಬರ್ರಿ. ಅವರು
ಹ್ಞೂ ಹ್ಞೂ
ಚಿಚಗಂಡಿ ಊರಲ್ಲಿ ಐತಿ ಪೂರ್ಣಾನಂದನ ಮಠ,
ಘಟ್ನೂರ ಚಿಚಕಂಡಿ ನಡು ಮಧ್ಯೆ.
ಗಟ್ನೂರು ಚಿಚಗಂಡಿ ನಡಿ. ಯಾರು ಬರುವವರು ಬಂದು ದರ್ಶನ ತಗೊಂಡವ್ರು ಪೂರ್ಣಾನಂದಪ್ಪ, ಶ್ರದ್ಧಾನಂದ ಅಪ್ಪಾಜಿ. ಎಲ್ಲರಿಗೂ ಧನ್ಯವಾದಗಳು.
ಬರ್ರಿ ಗುಡಿ ಹೋಗೋಣಂತ. ನೋಡ್ರಿ, ಇದು ಗರ್ಭಗುಡಿದ ಪೂರ್ಣಾನಂದ ಅಪ್ಪಾಜಿ ಅವ್ರ ಮೂರ್ತಿ. ಶ್ರದ್ಧಾನ ಶಿವಾನಂದ್ರೇನಾರ, ಹಾಂ ಶಿವಾನಂದ್ರ ನೋಡ್ರಿ ಇವ್ರು. ದಾಡಿ ಬಿಟ್ಟಾರಲ್ಲ ಪೂರ್ಣಾನಂದರು, ಇವರು ಶಿವಾನಂದರು ಅಂತ ಅನಿಸ್ತಿದೆ, ಬಟ್ ಗೊತ್ತಿಲ್ಲ. ಶ್ರದ್ಧಾನಂದ್ರ ಮೂರ್ತಿನೋ ಶಿವಾನಂದದ ಗೊತ್ತಿಲ್ಲ. ನೀವೇ ಊಹೆ ಮಾಡಿ ಹೇಳ್ರಿ, ಕಮೆಂಟ್ ಮುಖಾಂತರ ತಿಳಿಸ್ರಿ. ಇದು ಮಾತ್ರ ಪೂರ್ಣಾನಂದ್ರದ ಪಕ್ಕ. 24, 25ಕ್ಕೆ ಜಾತ್ರೆ ಐತ್ರಿ, ಬರ್ರಿ ಎಲ್ಲರೂ ಶಿವಾನಂದರ ಪೂರ್ಣಾನಂದರ ಕೃಪೆಗೆ ಪಾತ್ರರಾಗೋಣಂತ. ನೋಡ್ರಿ ಇಲ್ಲೇ ಫೋಟೋದೊಳಗೆ ಇಲ್ಲಿದಾರಲ್ಲ ಇವರು, ಇವರು ಶಿವಾನಂದರು, ಇವರು ಪೂರ್ಣಾನಂದರು. ಅರ್ಥ ಆಯ್ತಾ? ಇನ್ನೂ ಕಟ್ಟಡ ಚಾಲೂ ಐತ್ರಿ, ಇನ್ನೂ ಪೂರ್ತಿ ಆಗಿಲ್ಲ.
ನೋಡ್ರಿ, ಹಿಂದೆ ಇಷ್ಟು ಜಾಗ ಐತೆ ನೋಡ್ರಿ. ಇನ್ನೊಮ್ಮ ಕೆಲಸ ನಡೆದೈತ್ರಿ, ಇನ್ನೂ ನಡಿಬೇಕು. ಯಾಕೆ ದೈದ ಮಠ ಯಾವಾಗ ಗೊತ್ತೋ ಗೊತ್ತಿಲ್ಲ ಮಾಡಿದಾಗ. ಎಸ್ ಅನ್ನೋದು. ಯಜ್ಜ, ಏನು ಮಾಡತ್ತೀಪ್ಪ?
ಭಗವಂತನ ಸೇವಾ.
ಭಗವಂತ ಸೇವೆ ಮಾಡತ್ತೀಯಾ? ಮಾಡಪ್ಪ, ಒಳ್ಳೇದಾಗತ್ತೆ. ನೋಡ್ರಿ, ಶಿವಾನಂದ ಅಜ್ಜ ಅಂಥೇಳಿ
ಭಗವಂತನ ಸೇವಾ ಮಾಡ್ತಾ ಇದ್ದಾನೆ.
ಮುಂಜಾನಿದ್ದ ಕಸ ಹೊಡೆದು ಎಲ್ಲ ಕಿತ್ತು ಸ್ವಚ್ಛ ಮಾಡತ್ತ ನೋಡ್ರಿ.
ಭಗವಂತನ.
ಎಲ್ಲ ಸಾಧುರಿ ಮಾಡ್ಬೇಕಾಗೈತ್ರಿ ಈಗಿನ ದಿನಮಾನದೊಳಗೆ. ಯಾರೂ ಬರಲ್ಲ ಲೌಕಿಕರು. ಅದಕ್ಕೆ ಅನ್ನಲ್ಲ, ನಾವ ಬಾರಿಸಿದು ನಾವ ಕುಣಿಯೋದು ಅಷ್ಟೇ. ಹಾಂ,
ಶಿವಾನಂದಜ್ಜ, ಇದು ಕೊಡ ತುಂಬ್ಕೊಂಬಂದ್ ಕೊಡಪ್ಪ ಇಲ್ಲಿ ಅಡ್ಗೆ ಮನ್ಯಾಗ ಇದು.
ಎರಡು ಕೊಡ ತುಂಬಿಡಯಪ್ಪ, ನೀರಿನ ಪ್ರಾಬ್ಲಮ್.
ಆಕಿ ನಾಷ್ಟ ಅದು ಮಾಡ್ತಾಳ, ನಾ ಅಷ್ಟು ಬಾಂಡಿ ತುಂಬರ್ತೀನಿ.
ಆಯಿತು ಆಯಿತು.
ನಿಂಗೆ ಚಾ ಕಾಸ್ಕೊಡ್ತೀನಿ ಬಾ.
ಹಾಂ, ಸಾಕಾಗ್ತದಪ್ಪ.
ಓ,
ಆಕಿ
ಯಾರಿಗೆ ಫೋನ್ ಹಚ್ಚೋದಪ್ಪ? ನೋಡ್ರಿ, ಇದು ನಮ್ಮ ಶಿವಾನಂದ ಅಪ್ಪಾಜಿಯವ್ರ ರೂಮು. ಕಾಣಿಸ್ತದಂತ ಭಾವಿಸ್ತೀನಿ. Please please help me. Shraddhananda ಅಪ್ಪಾಜಿಯವರು, ಇವರು ಸಿದ್ದೇಶ್ವರ ಅಪ್ಪಾಜಿಯವರು. ನೋಡ್ರಿ, ಇದು ಒಂದು ರೂಮ್ ಐತಿ. ಏನು ಮಾಡತ್ತೀಯಪ್ಪ ಯಾರಿಗೆ?
ನೋಡ್ರಿ, ಇದು ಅಪ್ಪಾಜಿ ಅವ್ರ ಕಾರ್ ಗಾಡಿ. ಅಲ್ಲಿ ಮಠ ಐತೆ ನೋಡ್ರಿ ಅದು. ಅಲ್ಲಿನ ವಡ್ಡ ಐತಲ್ವ, ವಡ್ಡಿನ ಮಠ ಅಪ್ಪಾಜಿ ಅವ್ರದ್ದೇ.
ಅಂದ್ರು ನಿಮ್ ಬೀಗ್ರು.
ಬಂದ್ರ ತಡಕ ಇಲ್ಲ.
ನೀ ಆಡಿಸಿ ಆಡಿಸ್ತೀನಿ.
ಯಾಡ್ಡಾರ ಇರ್ಲಿ, ಉಡ್ದಾರ ಬಿಡ್ರೆ.
ಅಯ್ಯ, ಆಯ್ತು, ಅವ್ರಿಗೆ ಸಮ ಬೇಜಾರ್ತಾವ.
ಹ್ಞೂ, ಯಾರಿಗೆ ಹಚ್ಚಲಿ?
ಆಕಿಗೆ. ನನ್ನ ನಂಬರ್ ಐತೆ ನೋಡಿ, ಮಂಜು ಅಂತ. ಮತ್ತು ನೀ ಹೇಳ್ಬೇಕಿಲ್ಲ ಅಂತ ಹೋಗುದು. ನಾನು ಎಷ್ಟು ಬಾಣೆ ತಿಕ್ಕೊಂಬರ್ತೀನಿ.
ಹ್ಞೂ.
ನೀ ಎಷ್ಟು ಮೆಣಸಿನ್ಕಾಯಿ ಹೋದಿ?
ಬಾಂಡೆ ಎಲ್ಲಿದಾವ?
ಅಯ್ಯೋ, ಅಲ್ಲಿ ನೋಡಲ್ಲ, ಹೊರಗಿಟ್ಟಾನ ಅಷ್ಟು ಆತು. ಅವಷ್ಟು ತಿಕ್ಕೊಂಬರ್ತೀನಿ ನಾವು, ಅಲ್ಲೇ ಇಟ್ಕೊಂಡು ಹಾಕಿ ಇಟ್ಟ ಬರ್ತೀನಿ.
ಹ್ಞೂ.
ಚಾ ಕುಡ್ದು ಹೋಗಿ.
ಹ್ಞೂ.
ಬಾಂಡೆ ಅವೆಲ್ಲ ಹಾಕಿ ಹಸಿರ ಗಮ್ ಬಿಡ್ತವ.
ನೋಡ್ರಿ, ಆ ಕಡೆ ಐತ್ರಿ. ಈಗ ಆ ಕಡೆ ಮನೆ ಐತಿ ನೋಡಿ.
ಕಾಡೆ ಬತ್ತಪ್ಪ. ನೋಡ್ರಿ, ನಮ್ಮ ಮಠದ ಪೆಂಡಾಲದ ಹಣೆ ಬರ ಯಾವ ಸ್ಥಿತಿ ಬಂದೈತಿ. ಎಲ್ಲ ಪೆಂಡಾಲ ಚೆನ್ನಾಗಿ ಹಾಕಿದ್ರಿ, 4 ತಾಸು ಕಷ್ಟಪಟ್ಟು ಎಲ್ಲ ಬಿದ್ದು ಹೋಗೈತಿ ನೋಡ್ರಿ.